ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಸೌಜನ್ಯ ಯಾರಿಗೆ ಗೊತ್ತಿಲ್ಲ ಹೇಳಿ? ಸೌಜನ್ಯ ಕೊಲೆ ಆದ ನಂತರ ಎಷ್ಟೆಲ್ಲ ಪರಿಣಾಮಗಳು ನಡೀತು ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಯಾಕೆಂದರೆ ನಮಗೆ ಇನ್ನೂ ಸ್ವಲ್ಪ ಜಾಸ್ತಿನೇ ಗೊತ್ತು. ಯಾಕೆಂದರೆ ಸೌಜನ್ಯ ಕೊಲೆಯಾದ ಊರಿಗೂ ನಮಗೂ ಇರುವಂತಹ ನಂಟು, ನಾವು ಸ್ವಲ್ಪ ಆ ಊರಿಗೆ ಹತ್ರದಲ್ಲೇ ಇರೋದ್ರಿಂದ ನಮಗೆ ಆ ಕೊಲೆಯ ಬಗ್ಗೆ ಇಂಚಿಂಚು ಮಾಹಿತಿ ಕೂಡ ಗೊತ್ತು. ಓಕೆ, ಸೌಜನ್ಯ ಕೊಲೆ ಏನಿದೆ ಆಯಿತಾ, ನಿಜವಾಗ್ಲೂ ಕೂಡ ಅದನ್ನು ಜ್ಞಾಪಿಸ್ಕೊಂಡ್ರೆ ಇವತ್ತಿಗೂ ಕೂಡ ಎಂಥ ಕಲ್ಲು ಹೃದಯವೂ ಕೂಡ ರಕ್ತ ಕುದಿಯುತ್ತೆ. ಸೌಜನ್ಯ ಕೊಲೆಯಾದ ನಂತರ ನಡೆದಂತಹ ಎಲ್ಲ ವಿಷಯಗಳ ಬಗ್ಗೆನೂ ಮಾತನಾಡಬೇಕು ಅಂದರೆ ಫಸ್ಟು ಸೌಜನ್ಯ ಕೊಲೆಯಾದ ದಿನ ಏನು ನಡೀತು ಅನ್ನೋದನ್ನು ಹೇಳ್ಬೇಕು ನಿಮಗೆ. ಓಕೆ, ಸೌಜನ್ಯ ಎಂದಿನಂತೆ ಆಯಿತಾ ತುಂಬ ಚೆನ್ನಾಗಿ ರೆಡಿಯಾಗಿ, ಸೌಜನ್ಯ ಹೆಸರಲ್ಲಿ ಸೌಜನ್ಯ ಅಲ್ಲ, ನೋಡೋಕ್ಕೂ ಕೂಡ ತುಂಬ ಸುಂದರವಾದ ಹೆಣ್ಮಗಳು ಸೌಜನ್ಯ. ಸೌಜನ್ಯ ಎಂದಿನಂತೆ ರೆಡಿಯಾಗಿ ಕಾಲೇಜಿಗೆ, ಸೆಕೆಂಡ್ PUC ಓದ್ತಾ ಇರ್ತಾರೆ ಸೌಜನ್ಯ. ಎಂದಿನಂತೆ ರೆಡಿಯಾಗ್ಬಿಟ್ಟು ಆಯಿತಾ ಪೂಜೆ ಮಾಡಿ ಮನೆಯಿಂದ ಹೊರಡ್ತಾರೆ. ಸೌಜನ್ಯನಿಗೆ ನಿಜವಾಗ್ಲೂ ಕೂಡ ಕಲ್ಪನೆನೇ ಇಲ್ಲ, ಸೌಜನ್ಯನಿಗೆ ಕಲ್ಪನೆನೇ ಇರಲಿಲ್ಲ ನಾನು ಮತ್ತೆ ತಿರುಗಿ ಮನೆಗೆ ಬರಲ್ಲ ಅನ್ನೋದು. ನೋಡಿ ಎಷ್ಟು ಆಯಿತಾ ಮನುಷ್ಯನ ಜೀವನ ಹೆಂಗೆ ನಡೀತಿದೆ ಅನ್ನೋದಕ್ಕೆ, ಮನೆಗೆ ಬರ್ತೀವೋ ಬರಲ್ಲ ಅನ್ನೋ ಒಂದು ಸ್ಥಿತಿಲಿ ನಾವಿದ್ದೀವಿ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಸೌಜನ್ಯ ಆಯಿತಾ ಸ್ನಾನ ಎಲ್ಲ ಮುಗಿಸಿ ಪೂಜೆ ಮಾಡಿ ಆಯಿತಾ ಊಟ ಕೂಡ ಮಾಡದೆ ತನ್ನ ತಾಯಿಗೆ ಹೇಳಿ ಹೋಗ್ತಾರೆ, ಅಮ್ಮ ನಾನು ಮಧ್ಯಾಹ್ನ ಬರ್ತೀನಿ, ಮಧ್ಯಾಹ್ನ ಬಂದಮೇಲೆ ನಾನು ಊಟ ಮಾಡ್ತೀನಿ ಅಂತೇಳಿ ಹೋಗ್ತಾರೆ ಕಾಲೇಜಿಗೆ. ನೋಡಿ, ಕಾಲೇಜ್ ಯೂನಿಫಾರಮಲ್ಲಿ ಬ್ಯಾಗ್ ಹಾಕ್ಕೊಂಡು ಕಾಲೇಜ್ ID ಸಮೇತ ಒಂದು ಛತ್ರಿ ಇಟ್ಕೊಂಡು, ಯಾಕೆಂದರೆ ನಿಮ್ಮೆಲ್ಲರಿಗೂ ಗೊತ್ತು ನಮ್ಮ ಭಾಗ ಅಂದರೆ ಮಲೆನಾಡು ಭಾಗದಲ್ಲಿ ಈ ಮಳೆಗಾಲ ಬಂತು ಅಂದರೆ ಒಂಥರ ಹೆಂಗೆ ಅಂತಂದರೆ ಬರ್ತಾನೇ ಇರುತ್ತೆ. ಅದಂದರೆ ಈ ಸೋನೆ ಮಳೆ ಅನ್ನೋದು ಬಿಡೋದೇ ಇಲ್ಲ, ಬರ್ತಾನೇ ಇರುತ್ತೆ, ಬರ್ತಾನೆ ಇರುತ್ತೆ. ಆ ಟೈಮಲ್ಲಂತೂ ಸ್ಕೂಲು ಕಾಲೇಜಿಗೆ ಹೋಗುವಂಥ ಮಕ್ಕಳಿಗೆ ಹಿಂಸೆ, ಹಿಂಸೆ ಅಂದ್ರೇ ಹಿಂಸೆ. ಯಾಕೆಂದರೆ ಉಜಿರೆಯಲ್ಲಿ ನನ್ನ ಮಗಳು ಕೂಡ ಒಂದು 4 ವರ್ಷ ಓದಿದ್ರಿಂದ ನನಗೆ ಆ ಒಂದು ಊರಲ್ಲಿ ನನಗೆ ಒಡನಾಟ ತುಂಬ ಇದೆ. ಅಲ್ಲಿರುವಂಥ ಕೆಲವೊಬ್ಬರ ಜೊತೆಯೂ ಕೂಡ ನನಗೆ ಒಡನಾಟ ಇದೆ. ಓಕೆ, ಸೌಜನ್ಯ ಹೋಗ್ತಾರೆ ಕಾಲೇಜಿಗೆ ಆಯಿತಾ, ಎಂದಿನಂತೆ ಯಾವ ಟೈಮಿಗೆ ಹೋಗೋರು ಆ ಟೈಮಿಗೆ ಕಾಲೇಜಿಗೆ ಹೋಗ್ತಾರೆ ಸೌಜನ್ಯ. ಕಾಲೇಜಿಗೆ ಹೋದಂತಹ ಸೌಜನ್ಯ ಮತ್ತೆ ತಿರುಗಿ ಮನೆಗೆ ಬರಲೇ ಇಲ್ಲ ಆಯಿತಾ, ಮತ್ತೆ ತಿರುಗಿ ಮನೆಗೆ ಸೌಜನ್ಯ ಬರಲೇ ಇಲ್ಲ. ಕಾಲೇಜು ಮುಗಿಸಿ ಸೌಜನ್ಯ ಆಯಿತಾ ಜೀಪಲ್ಲಿ ಬರ್ತಾರೆ. ನೀವು ಅನ್ಕೋಬೋದು ಈ ಉಜಿರೆ ಭಾಗ, ಈ ಮಲೆನಾಡು ಭಾಗಗಳಲ್ಲಿ ಈ ಜೀಪುಗಳಿರ್ತವೆ. ಯಾಕೆಂದರೆ ಮಡ್ ರೋಡ್ ಆಗಿರೋದ್ರಿಂದ ಜೀಪುಗಳು ಬಾಡಿಗೆ ಹೊಡಿತಾರೆ. ಅಂದರೆ ಒಬ್ಬ ಜನಕ್ಕಿಷ್ಟು ಅಂತೇಳಿ ದುಡ್ಡು ತಗೊಂಡ್ಬಿಟ್ಟು ಬಾಡಿಗೆಗಳು ಹೊಡಿತಾರೆ. ನೀವು ಈ ಕೊಟ್ಟಿಗೆಹಾರ, ಉಜಿರೆ, ಬೆಳ್ತಂಗಡಿ ಆ ಕಡೆ ಎಲ್ಲ ಹೋದರೆ ಈ ಜೀಪುಗಳು ಬಾಡಿಗೆಗಳು ಹೊಡಿತಾರೆ. ಹಾಗಾಗಿ ಈ ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳುಗಳು ಈ ಜೀಪುಗಳಲ್ಲಿ ಅಂದರೆ ಸೀಟ್ ಲೆಕ್ಕ, ಅಂದರೆ ಅವರು ಒಂದು 10-15 ಜನನ ಕೂರಿಸ್ಕೊಂಡು ಬರ್ತಾರೆ, ಆಯಿತಾ. ಅಂಥ ಜೀಪಲ್ಲಿ ಆಯಿತಾ ನಮ್ಮ ಸೌಜನ್ಯ ವಾಪಸ್ ಬರ್ತಾರೆ ಕಾಲೇಜಿನಿಂದ. ವಾಪಸ್ ಬರುವಾಗ ಆ ದಾರಿಯಲ್ಲಿ ಆಯಿತಾ ಅವರ ಸೋದರ ಮಾವ, ಅಂದರೆ ಅವರ ತಾಯಿಯ ತಮ್ಮನ ಒಂದು ಅಂಗಡಿ ಮುಂದೆ ಒಂದು ಹೋಟೆಲ್ ಕೂಡ ಇದೆ, ಅಲ್ಲಿ ತನ್ನ ಮಾವನನ್ನು ನೋಡಿ ಈ ಥರ ಕೈನ ಮಾಡ್ತಾರೆ, ಈ ಥರ ಕೈ ಬೀಸ್ತಾರೆ. ಅಂದರೆ ತನ್ನ ಮಾವನಿಗೆ ಒಂದು ಸನ್ನೆ ಮಾಡ್ತಾರೆ, ಅಂದರೆ ನಾನು ಕಾಲೇಜಿಂದ ಬಂದೆ, ನಾನು ಮನೆಗೆ ಹೋಗ್ತಾ ಇದ್ದೀನಿ ಅಂತ ಈ ಥರ ಸನ್ನೆ ಮಾಡ್ತಾರೆ. ಆ ಸೋದರ ಮಾವ ಏನು ತಿಳ್ಕೊಂತಾರೆ, ಓಕೆ ಸೌಜನ್ಯ ಮನೆಗೆ ಹೋದ್ನು ಅಂದ್ಕೊಂಡು ಅವ್ರ ಪಾಡಿಗೆ ಅವ್ರ ಕೆಲಸನ ಅವರು ಹೋಟೆಲಿಗೆ ಹೋಗಿ ಶುರು ಮಾಡ್ಕೊಂತಾರೆ, ಅಂಗಡಿಗೆ ಹೋಗಿ, ಓಕೆನಾ. ಸೌಜನ್ಯ ಸತ್ತಂತಹ ಜಾಗ ಏನಿದೆ, ಸೌಜನ್ಯ ಬಾಡಿ ಅಂದರೆ ಡೆಡ್ ಬಾಡಿ ಬಿದ್ದಂತಹ ಜಾಗ ಇದೆ ಏನಿದೆ ಅದು ಆಯಿತಾ ಸ್ನೇಹಿತರೆ, ನೀವು ತಿಳ್ಕೊಬೋದು, ಅದು ಕಾಡಿನಲ್ಲಲ್ಲ, ಹೈವೇ ರೋಡು ನೀವೆಲ್ಲರೂ ಗೊತ್ತಿರ್ಬೋದು ಆಯಿತಾ. ಅದೊಂಥರ ವೆಹಿಕಲ್ಗಳು ಹೆಂಗೆ ಅಂದರೆ ಸೆಕೆಂಡ್ ಸೆಕೆಂಡ್ಗೂ ಓಡಾಡುವಂತಹ ವೆಹಿಕಲ್ಗಳಲ್ಲಿ ಓಡ್ತಾ ಇರುತ್ತೆ ವೆಹಿಕಲ್, ಏಕೆಂದರೆ ಅಷ್ಟು ಬ್ಯುಸಿ ಜಾಗ ಅದು. ಅಂದರೆ ಅಲ್ಲಿ ಒಂದು ನಿಮಿಷ ಕೂಡ ರೋಡ್ ಖಾಲಿ ಇರಲ್ಲ, ಅಷ್ಟು ವೆಹಿಕಲ್ಗಳ ಸಂದಣಿ ಆಯಿತಾ. ಅದು ಕೂಡ ಮಳೆಗಾಲ ಆಗಿದ್ದರಿಂದ ನಮ್ಮ ಸೌಜನ್ಯ ಆಯಿತಾ ಜೀಪಿನಿಂದ ಇಳಿದು ಛತ್ರಿ ಹಿಡ್ಕೊಂಡು ಹೈವೇ ರೋಡ್ ಅದು ಆಯಿತಾ, ಹೈವೇ ರೋಡ್ನ ಕ್ರಾಸ್ ಮಾಡಿ ಹೋಗಿದ್ದಷ್ಟೇ ಒಂದು 20 ಮೀಟ್ರ್ ಇರ್ಬೋದು ಅಂತ ಕಾಣುತ್ತೆ. ಅಂದರೆ ಆ ರೋಡಿನಿಂದ, ಹೈವೇ ರೋಡಿನಿಂದ ಒಂದು 20 ಮೀಟ್ರ್ ಇರ್ಬೋದು. ಅಂದರೆ ಒಂದು 20 ಮೀಟ್ರ್ ಅಂದರೆ ನೀವು ಊಹಿಸ್ಕೊಳ್ಳಿ ಆಯಿತಾ. ಏನೇ ಒಂದು ಶಿಲೆ ಹೊಡೆದ್ರೂ ಕೂಡ ರೋಡಿಗೆ ಕೇಳಿಸುತ್ತೆ, ಒಂದು ಚಪ್ಪಾಳೆ ತೊಟ್ಟಿದ್ರು ಕೂಡ ರೋಡಿಗೆ ಕೇಳಿಸುತ್ತೆ. ಅಂಥದ್ರಲ್ಲಿ, ಅಂಥ ಜಾಗದಲ್ಲಿ ಸೌಜನ್ಯ ಕಿಡ್ನಾಪ್ ಆಗ್ತಾಳೆ. ಇದನ್ನು ನಿಜವಾಗ್ಲೂ ನೀವೇನು ಅಂದ್ಕೊಳ್ತೀರೋ ಗೊತ್ತಿಲ್ಲ ನನಗೆ. ಸೌಜನ್ಯ ಕಿರುಚಿದ ಶಬ್ದ ಕೂಡ ಕೇಳದ ಹಾಗೆ ಆಯಿತಾ ಸೌಜನ್ಯ ಕಿಡ್ನಾಪ್ ಆಗ್ತಾರೆ. ಓಕೆ, ಇದೆಲ್ಲ ನಡೆದಿದ್ದು ಆಯಿತಾ ಕತ್ಲೆ, ಓಕೆ ರಾತ್ರಿ ಆಗಿದೆ, ಅಲ್ಲಿ ಯಾರು ಜನನೇ ಇಲ್ಲ ಅಂತ ಸಮಯದಲ್ಲಲ್ಲ. ಜನಸಂದಣಿ ಇದೆ, ಬಸ್ಗಳು ಓಡಾಡ್ತಾ ಇದ್ದಾವೆ, ಶಾಲೆ ಬಿಟ್ಟಂಥ ಮಕ್ಕಳುಗಳು ಬಸ್ಸಲ್ಲಿ, ಆಟೋದಲ್ಲಿ, ಜೀಪಲ್ಲಿ ಹೋಗ್ತಾ ಇದ್ದಾರೆ ಅಂತ ಸಮಯ, ಅಂದರೆ ಸ್ಕೂಲ್ ಬಿಡುವಂತಹ ಸಮಯ ಆಯಿತಾ. ಅಂದರೆ ಸುಮಾರು 4-5 ಗಂಟೆಯ ಮಧ್ಯದಲ್ಲಿ ನಡೆದಂತಹ ಒಂದು ಘಟನೆ ಇದು ಆಯಿತಾ. ರೋಡ್ ಕ್ರಾಸ್ ಮಾಡಿ ಒಂದು 20 ಮೀಟ್ರು ಆಯಿತಾ ಹೋದಂತಹ ನಮ್ಮ ಸೌಜನ್ಯ ಆಯಿತಾ ಮತ್ತೆ ಜೀವಂತವಾಗಿ ನಮಗೆ ಸಿಗಲಿಲ್ಲ. ಇದು ಏನು ಅಂತಂದರೆ, ಇದು ನಾನು ಯಾಕೆ ಹೇಳ್ತೀನಿ ಅಂದರೆ ನಿಮಗೆ ಮುಂದಿನ ವಿಷಯಗಳನ್ನ ಹೇಳ್ಬೇಕು ಅಂದರೆ ನಿಮಗೆ ಅರ್ಥ ಆಗಬೇಕು. ಅವತ್ತು ನೋಡಿ ಆ ಒಂದು ರೋಡ್ ಕ್ರಾಸ್ ಮಾಡಿ ಒಂದು 20 ಮೀಟ್ರ್ ಹೋದಂಥ ಸೌಜನ್ಯ ಕಿಡ್ನಾಪ್ ಆಗ್ತಾರೆ. ಕಿಡ್ನಾಪ್ ಆದ ನಂತರ ನೋಡಿ ಸ್ವಲ್ಪ ಕತ್ಲೆ ಆಗುತ್ತೆ, ಅಂದರೆ ಸೂರ್ಯ ಮುಳುಗಿ ಆಯಿತಾ ಸ್ವಲ್ಪ ಕತ್ಲೆ ಆಗುತ್ತೆ. ಅಮ್ಮ ಚಡ್ಪಡ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಸೌಜನ್ಯ ಅವರ ತಾಯಿ ಚಡ್ಪಡ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕೆಂದರೆ ಅಯ್ಯೋ ಸೌಜನ್ಯ ಬೆಳಗ್ಗೆ ಕೂಡ ಊಟ ಮಾಡಿ ಹೋಗಿಲ್ಲ, ಇಷ್ಟೊತ್ತಾದರೂ ಬರಲಿಲ್ಲ, ಇಷ್ಟೊತ್ತಿಗೆ ಬರಬೇಕಿತ್ತಲ್ಲ ಅವಳು, ಯಾಕೆ ಬರಲಿಲ್ಲ ಅಂತೇಳಿ ಆಯಿತಾ ತನ್ನ ಸೋದರ ಮಾವನಿಗೆ ಮತ್ತು ತನ್ನ ಕುಟುಂಬಸ್ಥರಿಗೆ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಯಾಕೆ ಬಂದಿಲ್ಲ ಸೌಜನ್ಯ ಅಂತೇಳಿ. ಆಗ ಗಾಬರಿ ಬಿದ್ದಂತಹ ಸೋದರ ಮಾವ ಆಗಿರ್ಬೋದು, ತನ್ನ ತಾಯಿ, ಅಂದರೆ ಸೋದರ ಮಾವನಿಗೆ ಸೌಜನ್ಯ ಮನೆಗೆ ಹೋಗಿದ್ದನ್ನ ಸೋದರ ಮಾವ ನೋಡಿರ್ತಾರೆ. ಅಂದ್ರೆ ಮನೆಯ ದಾರಿಯಲ್ಲಿ ಹೋಗಿದ್ದನ್ನ, ಅಂದ್ರೆ ಜೀಪ್ ಏನು ಹೈವೇಲಿ ಹೋಗಿ ಸೌಜನ್ಯ ಜೀಪಲ್ಲಿ ಈ ಥರ ಕೈ ಮಾಡ್ತಾರಲ್ಲ, ಅದು ನಮ್ಮ ಸೌಂದರ್ಯ ಅವರ ಸೋದರ ಮಾವನಿಗೆ ಗೊತ್ತಿರುತ್ತೆ. ಹಾಗಾದ್ರೆ ಮನೆಯ ದಾರಿಗೆ ಬಂದಂತಹ ಸೌಜನ್ಯ ಏನಾದ್ಲು, ಸೌಜನ್ಯಗೆ ಏನಾಯಿತು? ಅವ್ರು ಗಾಬರಿ ಬೀಳ್ತಾರೆ. ಗಾಬರಿ ಬಿದ್ದಂತಹ ಸೌಜನ್ಯ ತಾಯಿ ಇರ್ಬೋದು, ಕುಟುಂಬಸ್ಥರಿರ್ಬೋದು, ಸೋದರ ಮಾವ ಇರ್ಬೋದು, ಅದೇ ರೀತಿ ಆ ಊರಿನ ಕೆಲವಾರು ಜನ ಆಯ್ತಾ, ಸುಮಾರು 400ರಿಂದ 500 ಜನ ಸೌಜನ್ಯನನ್ನ ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಜಿಟಿ ಜಿಟಿ ಅಂದರೆ ಜಿಟಿ ಜಿಟಿ ಬರ್ತಿದ್ದಂತಹ ಮಳೆ, ಅಂದರೆ ನಿಮಗೆ ಗೊತ್ತಿರ್ಬೋದು ಆ ಮಳೆ ವಾತಾವರಣದಲ್ಲಿ ಹೆಂಗೆ ಅಂದರೆ ಓಡಾಡೋದೇ ಕಷ್ಟ, ಬರ್ತಾನೇ ಇರುತ್ತೆ ಸೋನೆ ಮಳೆ. ಆ ಮಳೆಯಲ್ಲಿ ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ತಾರೆ ಎಲ್ಲರೂ ಕೂಡ ಛತ್ರಿ ಇಟ್ಕೊಂಡು ಆಯ್ತಾ. ನಮ್ಮ ಸೌಜನ್ಯ ಏನು ಅವ್ರ ಮನೆಯ ದಾರಿಗೆ ಬರ್ತಾರಲ್ವ, ಆ ಮನೆಯ ದಾರಿಯಿಂದ ಅವ್ರ ಸೌಜನ್ಯ ಮನೆಯ ತನಕ ಆ ಸುತ್ತಮುತ್ತದ ಏರಿಯಾ ಎಲ್ಲವನ್ನೂ ಹುಡುಕ್ತಾರೆ, ಪ್ರತಿಯೊಂದು ಜಾಗನೂ ಆಯ್ತಾ. ಸುಮಾರು ಸಂಜೆಯಿಂದ ರಾತ್ರಿ 12 ಗಂಟೆ ತನಕ ಸೌಜನ್ಯನ ಹುಡುಕುತ್ತಾರೆ ಅಷ್ಟು ಸುತ್ತ ಜಾಗವನ್ನು. ಅಂದರೆ 400-500 ಜನ ಅಂದರೆ ಯೋಚನೆ ಮಾಡಿ ಆಯ್ತಾ. ಅಲ್ಲಿ ಒಂದೊಂದು ಗಲ್ಲಿ ಗಲ್ಲಿನೂ ಅಂದರೆ ಅಲ್ಲಿ ಏನು ನಾವು ಸೌಜನ್ಯ ಅವರು ಮನೆಗೆ ಹೋಗ್ತಾರಲ್ಲ, ಆ ದಾರಿಯಲ್ಲಿ ಒಂದು ಸಣ್ಣ ಹಳ್ಳ ಹರಿತವೆ. ಅಂದರೆ ನಮ್ಮಲ್ಲಿ ಮಲೆನಾಡು ಭಾಗದಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಈ ತೋಟದೊಳಗಡೆ ಚಿಕ್ಕ ಚಿಕ್ಕ ಹಳ್ಳಗಳು ಹರಿತವೆ ಆಯ್ತಾ. ಆ ಹಳ್ಳದ ಸುತ್ತಮುತ್ತ ಪೂರ್ತಿ ಜಾಲಾಡ್ಬಿಟ್ಟಿದ್ದಾರೆ. ಯಾಕೆ ಜಾಲಾಡಿದ್ದಾರೆ ಅಂದರೆ ಅದು ಆಯ್ತಾ ನಮ್ಮ ಸೌಜನ್ಯ ಮನೆಗೆ ಹೋಗುವ ದಾರಿ ಅದು ಆಯ್ತಾ. ಸೌಜನ್ಯ ಮನೆಗೆ ಅಂದರೆ ಕಾಲೇಜಿಂದ ಬಂದಿದ್ದು ನಿಜ, ಅವರು ಮನೆಗೆ ಹೋಗೋಕ್ಕೆ ಬಂದಿದ್ದನ್ನ ಮಾವ ಕೂಡ ನೋಡಿದ್ದಾರೆ ಅವ್ರು ಜೀಪಲ್ಲಿ ಬಂದಿದ್ದನ್ನ. ಆದರೆ ಸೌಜನ್ಯ ಮನೆ ಸೇರಿಲ್ಲ. ಇದು ಭಯಪಟ್ಟಂತಹ ಅವರ ಫ್ಯಾಮಿಲಿ, ಕುಟುಂಬಸ್ಥರು, ಇಡೀ ಒಂದು 400ರಿಂದ 500 ಜನ ಬೆಳಿಗ್ಗೆ ಸಿಕ್ತಲ್ವ ಸೌಜನ್ಯ ಬಾಡಿ, ಆ ಜಾಗವನ್ನ ರಾತ್ರಿ 12 ಗಂಟೆ ತನಕ ಹುಡುಕಿದ್ದಾರೆ. ಅಲ್ಲಿ ಎಲ್ಲೂ ಕೂಡ ಸೌಜನ್ಯ ಇಲ್ಲ, ಅಲ್ಲಿ ಎಲ್ಲೂ ಕೂಡ ಸೌಜನ್ಯ ಬಾಡಿ ಆಗಲಿ ಸೌಜನ್ಯ ಆಗಲಿ ಯಾರಿಗೂ ಕಂಡಿಲ್ಲ. ಆದರೆ ಬೆಳಿಗ್ಗೆ 400-500 ಜನ ಹುಡುಕಿದಂತಹ ಜಾಗದಲ್ಲೇ ಸೌಜನ್ಯ ಅವರ ಬಾಡಿ ಅರನಗ್ನ ಸ್ಥಿತಿಯಲ್ಲಿ ಬಿದ್ದಿರುತ್ತೆ. ಇದನ್ನ ಕಂಡಂತಹ ಕುಟುಂಬಸ್ಥರಿಗೆ ಹೇಗಾಗಿರಬೇಕು ಯೋಚನೆ ಮಾಡಿ. ಅದು ಆ ಬಾಡಿಯನ್ನು, ಅಂದರೆ ಆ ಅರನಗ್ನ ಸ್ಥಿತಿಯಲ್ಲಿದ್ದಂತಹ ಸೌಜನ್ಯ ಬಾಡಿಯನ್ನು ನೋಡಿದಂತಹ ಕುಟುಂಬಸ್ಥರ ಜೀವ ಏನಾಗಿರಬೇಕು, ಅವ್ರ ಮನಸ್ಸು ಏನನ್ಸಿರ್ಬೇಕು. ಆ ಬಾಡಿನ ನೀವು ನಿಜವಾಗ್ಲೂ ಅಲ್ಲಿ ನೋಡಿರುವಂಥವ್ರು ಹೇಳಿರುವ ಪ್ರಕಾರ ಅರನಗ್ನ ಸ್ಥಿತಿಯಲ್ಲಿತ್ತು ಒಂದು. ಅದಲ್ಲದೆ ಯೋಚನೆ ಮಾಡಿ, ಜಿಟಿ ಜಿಟಿ ಆಯ್ತಾ ಬರ್ತಿರುವಂತಹ ಮಳೆ, ಸೋನೆ ಮಳೆ ಆಯ್ತಾ. ಅದಲ್ಲದೆ ಆ ಹಳ್ಳದ ಬದಿಯೆಲ್ಲ ಏನು ಗೊತ್ತಾ, ಒಂಥರ ಇಬ್ನಿ ಆಯ್ತಾ, ಇಬ್ನಿ ಬಿದ್ದು, ಮಂಜು ಇಬ್ನಿ ಬಿದ್ದು ಎಲ್ಲ ಚೆಂಡಿ ಆಗಿದೆ ಆಯ್ತಾ. ಅಲ್ಲಿ ಆ್ಯಕ್ಚುಲಿ ಅದು ಸ್ಲೋಪ್ ಏರಿಯಾ, ಅಲ್ಲಿ ಓಡಾಡೋದೇ ಕಷ್ಟ. ಅಂಥ ಜಾಗದಲ್ಲಿ ಆಯ್ತಾ ನಮ್ಮ ಸೌಜನ್ಯ ಅವರ ಬಾಡಿ ಬಿದ್ದಿರುತ್ತೆ. ಆದರೆ ಬಾಡಿ ಕೂಡ ಒದ್ದೆ ಆಗಿರಲ್ಲ, ತನ್ನ ಬ್ಯಾಗಲ್ಲಿದ್ದಂತಹ ಪುಸ್ತಕಗಳು ಕೂಡ ಒದ್ದೆ ಆಗಿರಲ್ಲ, ಬ್ಯಾಗ್ ಕೂಡ ಒದ್ದೆ ಆಗಿರಲ್ಲ. ಆದರೆ ಆಯಿತಾ, ಸೌಜನ್ಯ ಬಾಡಿ ಏನಿದೆ ಅರನಗ್ನ ಸ್ಥಿತಿಯಲ್ಲಿದೆ. ನಿನ್ನೆ ರಾತ್ರಿ 12 ಗಂಟೆ ತನಕ ಇಡೀ ಕುಟುಂಬಸ್ಥರು ಊರವರು ಅದೇ ಜಾಗದಲ್ಲಿ ಹುಡುಕಿದ್ದಾರೆ, ಅಲ್ಲಿ ಸೌಜನ್ಯ ಬಾಡಿ ಇರಲಿಲ್ಲ. ಆದರೆ ಬೆಳಿಗ್ಗೆ ಸೌಜನ್ಯ ಬಾಡಿ ಅಲ್ಲಿರುತ್ತೆ. ಇದು ಸ್ಟೋರಿ, ಸರಿನಾ? ಇದು ಆಗಿದ್ದಂತಹ ಒಂದು ಸೌಜನ್ಯ ಕೊಲೆ ಆದ ದಿನದ ಒಂದು ಕತೆ ಇದು, ಆಯಿತಾ? ಇದು ನಿಜವಾದ ಒಂದು ರಿಯಲ್ ಸ್ಟೋರಿ, ಸರಿನಾ? ಓಕೆ, ಆ ಬಾಡಿ ಅಂದರೆ ಅರನಗ್ನ ಸ್ಥಿತಿಯಲ್ಲಿ ಇದ್ದಂತಹ ಸೌಜನ್ಯ ಬಾಡಿ ನೋಡಿದಂತಹ ಕುಟುಂಬಸ್ಥರಿಗೆ ಆಯಿತಾ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಆ ನೋವು ಸಂಕಟ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅವರಿಗೆ. ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾ, ಏನು ಮಾಡಬೇಕು ಏನೂ ಗೊತ್ತಾಗ್ತಾ ಇಲ್ಲ. ಆ ಸ್ಥಿತಿಯಲ್ಲಿದ್ದಾರೆ. ಸೌಜನ್ಯ ತಾಯಿ ಆಗಿರ್ಬೋದು, ಅವರ ಕುಟುಂಬಸ್ಥರಾಗಿರ್ಬೋದು, ಅವ್ರ ಸೋದರ ಮಾವ ಆಗಿರ್ಬೋದು, ಎಲ್ಲರೂ ಕೂಡ ಅವ್ರಿಗೆ ಏನಾಗಿದೆ ಸೌಜನ್ಯಗೆ ಅಂತ ಅವರಿಗೆ ತಿಳ್ಕೊಳ್ಳುವಷ್ಟರಲ್ಲಿ ಆಯಿತಾ ಅವರಿಗೆ ಎಲ್ಲವೂ ಕೂಡ ಮುಗ್ದೋತು ಅನ್ನೋ ರೀತಿ ಆಯಿತು, ಸರಿನಾ? ಓಕೆ, ಸೌಜನ್ಯ ಅವರ ಬಾಡಿ ಏನಿತ್ತೆ, ಬಾಡಿ ಸಿಗುತ್ತೆ, ಅದಾದ ನಂತರ ಪೋಸ್ಟ್ಮಾರ್ಟಮ್ ಆಗುತ್ತೆ, ಓಕೆ, ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ, FIR ಆಗುತ್ತೆ. FIR ಆದಂಥ ನಂತರ ಆ ಒಂದು ಕೇಸಿಗೆ ಎಂಟ್ರಿ ಆಗುವಂತಹ ವ್ಯಕ್ತಿನೇ ಸಂತೋಷ್ ರಾವ್. ಸಂತೋಷ್ ರಾವ್ ನಿಜವಾಗ್ಲೂ ಕೂಡ ನೋಡಿ ಎಷ್ಟು ಅಮಾಯಕ ಅನ್ನೋದಕ್ಕೆ ಸಂತೋಷ್ ರಾವು ಆಯಿತಾ, ಈ ಸೌಜನ್ಯ ಕೇಸಿಗೂ ಸಂತೋಷ್ ರಾವ್ಗೂ ಯಾವುದೇ ಸಂಬಂಧ ಇಲ್ಲ ಅಂದರೂ ಕೂಡ ಪಾಪ ಬಡವ ಸಂತೋಷ್ ರಾವು, ಒಬ್ಬ ತಂದೆ ಇದ್ದಾರೆ, ವಯಸ್ಸಾದ ತಂದೆ, ಸಂತೋಷ್ ಪರ ವಕಾಲತ್ತು ವಹಿಸಿ ಸಂತೋಷ್ ನಿರಪರಾಧಿ ಅಂತ ಆಯ್ತಾ ಹೇಳಕ್ಕಾಗಲಿ ವಾದ ಮಾಡ್ಸೋಕ್ಕಾಗಲಿ ಆಯ್ತಾ ಒಂದು ಲಾಯರನ್ನ ಇಟ್ಟು ವಾದ ಮಾಡ್ಸೋಕ್ಕೂ ಕೂಡ ಸಂತೋಷ್ ರಾವ್ ಕಡೆಯಲ್ಲಿ ಯಾರೂ ಕೂಡ ಇಲ್ಲ, ಸರಿನಾ? ಓಕೆ, ಇದೆಲ್ಲ ಆದ ನಂತರ ತನ್ನ ಯಾರು ನಮ್ಮ ಸೌಜನ್ಯ ತಾಯಿಯವರಿಗೆ ಅವರ ಸೋದರ ಮಾವರಿಗೆ ಕೆಲವಷ್ಟು ಜನಕ್ಕೆ ಅನುಮಾನ ಸ್ಟಾರ್ಟ್ ಆಗುತ್ತೆ. ಸಂತೋಷ್ ರಾವ್ನ ಯಾವಾಗ ಹಿಡಿದುಕೊಡ್ತಾರೆ, ಸಂತೋಷ್ ರಾವ್ನ ಓಕೆ, ಸಂತೋಷ್ ರಾವ್ ಮೇಲೆ FIR ಆಗಿ ಕೇಸ್ ಆಗುತ್ತೆ ಆಯಿತಾ. ಅದಾದ ನಂತರ ಕೆಲವೊಂದು ವಿಷಯಗಳು ಅಲ್ಲಿ ಉಟ್ಕೊಳ್ತೇವೆ. ಅಂದರೆ ಅವರಿಗೆ ಒಂದು ಅನುಮಾನ ಸ್ಟಾರ್ಟ್ ಆಗುತ್ತೆ. ಅಂದರೆ ನಮ್ಮ ಸೌಜನ್ಯ ಅವ್ರ ತಾಯಿ ಮತ್ತು ಸೋದರ ಮಾವ ಎಲ್ಲರಿಗೂ ಕೂಡ ಅನುಮಾನ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಆ ಸೌಜನ್ಯ ಬಾಡಿ ಇದ್ದಂಥ ಸ್ಥಿತಿ ಆಗಿರುತ್ತೆ. ಅಂದರೆ ಸೌಜನ್ಯ ದೇಹ ಏನಿರುತ್ತೆ ಅಷ್ಟು ಬರ್ಬರವಾಗಿ, ಅಂದರೆ ಕ್ರೂರ ಮನಸ್ಸಿನ ಮೃಗಗಳು ಆಯಿತಾ ಆ ಒಂದು ದೇಹನ ಚೆಂಡಾಡಿದ ರೀತಿ ಏನಿದೆ, ಆ ದೇಹನ ಉಪಯೋಗಿಸ್ಕೊಂಡ ರೀತಿ ಏನಿದೆ, ಸೌಜನ್ಯನಿಗೆ ಕೊಟ್ಟಂತಹ ನೋವೇನಿದೆ, ಸೌಜನ್ಯನ ಬಾಡಿ ಮೇಲಿದ್ದಂಥ ಮಾರ್ಕ್ಸ್ ಆಗಿರ್ಬೋದು, ರಕ್ತದ ಕಲೆಗಳಾಗಿರ್ಬೋದು, ಇವೆಲ್ಲವನ್ನು ನೋಡಿದಾಗ ಕುಟುಂಬಸ್ಥರಿಗೆ ಅದೊಂಥರ ಭಯಂಕರವಾಗಿ ಕಾಣಿಸುತ್ತೆ. ಆವಾಗಲೇ ಅನುಮಾನ ಸ್ಟಾರ್ಟ್ ಆಗೋದು ಆಯಿತಾ. ಸೌಜನ್ಯಗೂ ಅದೇ ರೀತಿ ನಮ್ಮ ಸಂತೋಷ್ ರಾವ್ ಅವರಿಗೂ ಆಯಿತಾ ಈ ಸೌಜನ್ಯ ಕೇಸಿಗೂ ಯಾವುದೇ ಸಂಬಂಧ ಇಲ್ಲ ಅಂತ.
ಆಗ ನೋಡಿ ಈ ಪ್ರತಿಭಟನೆಗಳಾಗಿರ್ಬೋದು, ಕೇಸನ್ನ CBIಗೆ ಒಪ್ಸೋದಾಗ್ಬೋದು, ಅವೆಲ್ಲವೂ ಕೂಡ ನಡೀತಾ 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 ಬರ್ತವೆ, ಆಯಿತಾ? ಓಕೆ, ಆದರೂ ಕೂಡ ಸೌಜನ್ಯಗೆ ನ್ಯಾಯ ಸಿಗುತ್ತಾ ಅಂತಂದರೆ ಖಂಡಿತವಾಗೂ ಸಿಗಲ್ಲ. ಯಾಕೆ ಅಂತಂದರೆ ಸೌಜನ್ಯ ಕೇಸಲ್ಲಿ ನಿಜವಾಗ್ಲೂ ನೀವು ನಂಬ್ತಿರೋ ಬಿಡ್ತಿರೋ, ಅವರ ಫ್ಯಾಮಿಲಿ ಆಗಿರ್ಬೋದು, ಅವ್ರ ಮಾವದಿರಾಗಿರ್ಬೋದು, ಅಲ್ಲಿರುವಂಥ ಕೆಲವೊಬ್ಬರು ಮುಖಂಡರಾಗಿರ್ಬೋದು, ಹೋರಾಡಿರುವುದು ಅಷ್ಟಿಷ್ಟಲ್ಲ, ಅಷ್ಟಿಷ್ಟ ವರ್ಷಾನುಗಟ್ಲೆ ಹೋರಾಡಿದ್ದಾರೆ, ವರ್ಷಾನುಗಟ್ಲೆ, ಆಯಿತಾ? ಆದರೂ ಕೂಡ ಸೌಜನ್ಯನಿಗೆ ನ್ಯಾಯ ಸಿಕ್ಕಲಿಲ್ಲ. ಕಾರಣ ಇಷ್ಟೇ, ಆಯಿತಾ? ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ನಿಜವಾಗ್ಲೂ ಕೂಡ ನನಗೆ ಒಂದು ಅರ್ಥ ಆಗಲ್ಲ, ನಮ್ಮ ಕಾನೂನಿನಲ್ಲಿ ಆಯಿತಾ ಬಡವರಿಗೆ ಒಂದು ನ್ಯಾಯನ, ದುಡ್ಡಿದ್ದವ್ರಿಗೆ ಒಂದು ನ್ಯಾಯನ, ಇದ್ರ ಬಗ್ಗೆ ನಿಜವಾಗ್ಲೂ ಇನ್ನೊಂದೇನು ಗೊತ್ತಾ, ನಿಮ್ಗೆ ಇನ್ನೂ ಒಂದು ವಿಷಯ ಹೇಳ್ತೀನಿ, ಆಯಿತಾ? ಈ ಥರ ಒಂದು ಕೇಸುಗಳಲ್ಲಿ ಆಯಿತಾ ಕುಟುಂಬರು ದೃಢವಾಗಿ ನಿಂತು ಹೇಗಾದರೂ ಮಾಡಿ ನನ್ನ ಮಗಳಿಗೆ ನ್ಯಾಯ ಒದಗಿಸ್ಬೇಕು ಅಂತ ಇನ್ನೂ ಕೂಡ ಹೋರಾಡ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಈ ವಿಷಯ ಹೇಳೋದ್ಕಿಂತ ಮುಂಚೆ ನಿರ್ಭಯ ಕೇಸ್ ಬಗ್ಗೆ ಹೇಳ್ತೀನಿ. ಡೆಲ್ಲಿ ನಿರ್ಭಯ ಕೇಸ್ ಬಗ್ಗೆ ಆಯ್ತಾ, ನಿರ್ಭಯ ಅವರ ತಂದೆ ತಾಯಿಗಳು ಮಠ ಮನೆ ಎಲ್ಲ ಮಾರ್ಕೊಂಡು 6-7 ವರ್ಷ ಹೋರಾಡಿ ಆಯ್ತಾ ನಿರ್ಭಯವನ್ನು ಆಯ್ತಾ ಅತ್ಯಾಚಾರ ಮಾಡಿದ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ಕೊಡಿಸುವಂತೆ ಮಾಡಿದ್ರು. ಅಂದರೆ ಯಾವುದೇ ತಂದೆ ತಾಯಿ ಆಗಲಿ ತನ್ನ ಮಗಳನ್ನ ಆಯ್ತಾ ಯಾರೋ ರೇಪ್ ಮಾಡಿ ಕೊಲ್ತಾರೆ, ರೇಪ್ ಮಾಡಿ ಬಿಸಾಕ್ ಹೋಗ್ತಾರೆ ಅಂದರೆ ನೋಡ್ಕೊಂಡು ಯಾರು ಸುಮ್ಮನೆ ಇರಲ್ಲ. ಆಯ್ತು ಬಿಡಿ, ಆಗೋಯ್ತು, ಇನ್ನೇನು ಮಾಡೋಕ್ಕಾಗುತ್ತೆ, ನನ್ನ ಮಗಳು ವಾಪಸ್ ಬರ್ತಾಳ ಇಲ್ಲ ತಾನೆ ಅಂತ ಯಾವ ತಂದೆ ತಾಯಿಯು ಸುಮ್ಮನೆ ಇರಲ್ಲ. ಎಲ್ಲರ ರಕ್ತ ಕೂಡ ಕುದಿಯುತ್ತೆ. ನಿರ್ಭಯ ಕೇಸಲ್ಲಿ ಅವ್ರ ತಂದೆ ತಾಯಿ ಇದ್ದಿದ್ದಂಥ ಒಂದು ಮನೆನೂ ಕೂಡ ಮಾರಿ ನಿರ್ಭಯಗೆ ನ್ಯಾಯ ಒದಗಿಸಿ ಗಲ್ಲು ಶಿಕ್ಷೆ ಆಗೋ ರೀತಿ ಮಾಡಿದರು. ಅದೇ ರೀತಿ ಸೌಜನ್ಯ ಕೇಸಲ್ಲೂ ಕೂಡ ಪಾಪ ಸೌಜನ್ಯನ ತಾಯಿ ಆಗಿರ್ಬೋದು, ಅವ್ರ ಮಾವದಿರಾಗಿರ್ಬೋದು, ಕೆಲವೊಂದು ಮುಖಂಡರು ತುಂಬಾನೇ ಶ್ರಮ ಪಟ್ಟಿದ್ದಾರೆ. ಹೇಗಾದರೂ ಮಾಡಿ ಸೌಜನ್ಯನಿಗೆ ನ್ಯಾಯ ಒದಗಿಸ್ಕೊಡ್ಲೇಬೇಕು ಅಂತೇಳಿ ಮತ್ತೆ ಸೌಜನ್ಯ ಕೇಸನ್ನ ರೀಓಪನ್ ಮಾಡಿಸಿ ಅದಕ್ಕೆ ಹೇಗಾದರೂ ಮಾಡಿ ಸೌಜನ್ಯಗೆ ನ್ಯಾಯ ಒದಗಿಸ್ಬೇಕು ಅಂತೇಳಿ ಸಾಕ್ಷಿಗಳನ್ನ ಕಲೆಕ್ಟ್ ಮಾಡುವಲ್ಲಿ ಅವರು ಯಶಸ್ವಿ ಕೂಡ ಆಗಿದ್ರು. ನೀವು ನಂಬ್ತೀರಾ ಇಲ್ವಾ ಸ್ನೇಹಿತರೆ, ಸೌಜನ್ಯನ ಕೇಸಿನಲ್ಲಿ ಇದ್ದಂಥ ಕೆಲವೊಂದು ಸಾಕ್ಷಿಗಳನ್ನ ನಿರ್ಮೂಲ ಮಾಡೋದ್ರಲ್ಲಿ ಆರೋಪಿಗಳು ಯಶಸ್ವಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ಸೌಜನ್ಯ ಕೇಸು ಆಯ್ತಾ ಹೈಕೋರ್ಟ್ ತನಕ ಹೋಗಿ ಆಯ್ತಾ ಸೌಜನ್ಯ ಕೇಸನ್ನ ಹೋರಾಡ್ತಿರುವಂಥವ್ರ ಫ್ಯಾಮಿಲಿ ಮೆಂಬರ್ಸು ನಿಜವಾಗ್ಲೂ ಕೂಡ ಸಂತೋಷ್ ರಾವ್ ನಿರಪರಾಧಿ ಅಂತ ಸಾಬೀತುಪಡಿಸಿದ್ದು ಕೂಡ ಸೌಜನ್ಯ ಅವರ ಆಯ್ತಾ ಫ್ಯಾಮಿಲಿ ಮೆಂಬರ್ಸೇ, ಅವ್ರ ತಾಯಿ, ಅವ್ರ ಮಾವ, ಕೆಲವೊಂದು ಕುಟುಂಬಸ್ಥರು ಹೈಕೋರ್ಟ್ ತನಕ ಹೋಗಿ ಆಯ್ತಾ ಸಂತೋಷ್ ರಾವ್ ನಿರಪರಾಧಿ, ಸಂತೋಷ್ ರಾವ್ಗೂ ಅದೇ ರೀತಿ ಸೌಜನ್ಯ ಕೇಸಿಗೂ ಯಾವುದೇ ಸಂಬಂಧ ಇಲ್ಲ, ಸಂತೋಷ್ ರಾವ್ ನಿರಪರಾಧಿ ಅಂತೇಳಿ 11 ವರ್ಷ ತಗೊಳತ್ತೆ ಸ್ನೇಹಿತರೆ. ಅಂದರೆ ಸಂತೋಷ್ ರಾವ್ ಅಂದರೆ ನಮ್ಮ ಸೌಜನ್ಯ ಕೇಸಲ್ಲಿ FIR ಆಗಿ, ಕೇಸ್ ಆಗಿ, ಅರೆಸ್ಟ್ ಆಗಿ ಜೈಲಲ್ಲಿದ್ದಂತಹ ಸಂತೋಷ್ ರಾವ್ ನಿರಪರಾಧಿ ಅಂತೇಳಿ ಸಾಬೀತು ಮಾಡ್ಸೋಕ್ಕೆ 11 ವರ್ಷ ತಗೊಳತ್ತೆ. ಅಂದರೆ ನಮ್ಮ ಕಾನೂನು ಎಲ್ಲಿ ವೀಕ್ ಇದೆ ಅನ್ನೋದು ಗೊತ್ತಾಗುತ್ತೆ. ಅಂದರೆ ಆ ನ್ಯಾಯಾಧೀಶರಿಗೆ ನಿಜವಾಗ್ಲೂ ಕೈ ಎತ್ತಿ ಮುಗಿಬೇಕು. ಅವರು ಯಾವ್ದ ಒಂದು ಆಮಿಷಕ್ಕೂ ಒಳಗಾಗದೆ ಆಯಿತಾ ಸಂತೋಷ್ ರಾವ್ ನಿರಪರಾಧಿ ಅಂತ ಘೋಷಣೆ ಮಾಡ್ತಾರೆ. ನಿರಪರಾಧಿ ಅಂತ ಘೋಷಣೆ ಮಾಡಿದ ನಂತರ ಆ ನ್ಯಾಯಾಧೀಶರು ಹೇಳುವಂಥ ಮಾತೇನು ಅಂತಂದರೆ, ಪೊಲೀಸರ ಮೇಲೆ ತನಿಖೆ ಆಗಲಿ ಅಂತಾರೆ. ಅಂದರೆ ನಮ್ಮ ಸೌಜನ್ಯ ಕೇಸ್ನ, ಅಂದರೆ ನಮ್ಮ ಸೌಜನ್ಯ ಕೇಸ್ನ ಯಾರು ತನಿಖೆ ಮಾಡಿದ ಪೊಲೀಸ್ ಟೀಮ್ ಮೇಲೆ ತನಿಖೆ ಆಗಲಿ ಅಂತಾರೆ ನ್ಯಾಯಾಧೀಶರು. ಯಾಕೆ ಅಂತಂದರೆ ಈ ಒಂದು ಸೌಜನ್ಯ ಕೇಸ್ನ ನ್ಯಾಯ ರೀತಿಯಲ್ಲಿ ನ್ಯಾಯಬದ್ಧವಾಗಿ ತನಿಖೆ ಮಾಡಿಲ್ಲ, ಇಲ್ಲಿ ಪೋಲ್ಸ್ ಇದೆ, ಇಲ್ಲಿ ಅಂದರೆ ಒಂದು FIR ಆಗಿರ್ಬೋದು, ಅದೇ ರೀತಿ ಪೋಸ್ಟ್ ಮಾರ್ಟಮ್ ಆಗಿರ್ಬೋದು, ಎಲ್ಲವೂ ಕೂಡ ಆಯಿತಾ ನ್ಯಾಯಬದ್ಧವಾಗಿ ಆಗಿಲ್ಲ. ಹಾಗಾಗಿ ಪೊಲೀಸರ ಮೇಲೇ ನೀವು ಆಯಿತಾ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು, ಅವ್ರ ಬಗ್ಗೆ ಮತ್ತೆ ನೀವು ತನಿಖೆ ಮಾಡಬೇಕು ಅಂತಲೂ ಹೇಳ್ತಾರೆ. ಆದರೆ ಇಲ್ಲಿ ನೀವು ಒಂದು ಅರ್ಥ ಮಾಡ್ಕೋಬೇಕು, ಬರೀ ಸಂತೋಷ್ ರಾವ್ ನಿರಪರಾಧಿ ಅಂತ ಸಾಬೀತು ಮಾಡೋಕ್ಕೆ 11 ವರ್ಷ ಆಗಿದೆ ಅಂತಂದರೆ ಇನ್ನು ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸ್ಬೇಕು ಅಂದರೆ ನಿನ್ನೆಷ್ಟು ವರ್ಷಗಳಾಗ್ಬೋದು ಯೋಚನೆ ಮಾಡಿ. ಯಾಕೆ ಅಂತಂದರೆ ನಮ್ಮಲ್ಲಿ ಹೇಗೆ ಅಂತಂದರೆ ಬಡವರಿಗೆ ಒಂದು ನ್ಯಾಯ, ಇದ್ದವ್ರಿಗೆ ಒಂದು ನ್ಯಾಯ. ಬಡವರಂದರೆ ಆಯಿತಾ ಅವರ ಬಗ್ಗೆ ಯಾವುದೇ ಒಂದು ಕಾಳಜಿ ಇರುವುದಿಲ್ಲ ಆಯಿತಾ. ಅದು ಬಡವ್ರ ಮನೆ ಹೆಣ್ಮಕ್ಳು ಅಂತಂದರೆ ಆಯಿತಾ ಅವರಿಗೆ ಯಾವುದೇ ಸೇಫ್ಟಿ ಇಲ್ಲ ಅನ್ನೋದು ಇದರಲ್ಲೇ ಗೊತ್ತಾಗ್ತಿದೆ. ಓಕೆ, ಸೌಜನ್ಯ ಕೇಸ್ ಬಗ್ಗೆ CBIಗೆ ಒಪ್ಸಿದ್ರು ಆಯಿತಾ. ಸೌಜನ್ಯ ಕೇಸ್ ಬಗ್ಗೆ ಎಷ್ಟೋ ಮಾತನಾಡಿದ್ರು, ನ್ಯೂಸ್ಗಳೆಲ್ಲ ಬಂತು, ಎಲ್ಲ ಕಡೆ ಬಂತು. ಓಕೆ, ಇದರಿಂದ ಏನಾದರೂ ಪ್ರಯೋಜನವಾಯ್ತಾ? ಖಂಡಿತವಾಗೂ ಆಗಲಿಲ್ಲ. ಯಾಕೆ ನ್ಯೂಸ್ ಚಾನೆಲ್ಗಳು ಸೌಜನ್ಯ ಬಗ್ಗೆ ಯಾವುದೇ ನ್ಯೂಸ್ನ ಪ್ರಸಾರ ಮಾಡ್ತಿಲ್ಲ ಅಂತಂದರೆ ಅವರಿಗೆ ತಡೆಯಾಜ್ಞೆ ಇದೆ, ಹಾಗಾಗಿ ಸೌಜನ್ಯ ಬಗ್ಗೆ ಅವರು ಆಯ್ತಾ ಯಾವುದೇ ನ್ಯೂಸನ್ನು ಪ್ರಸಾರ ಮಾಡ್ತಾ ಇಲ್ಲ. ಅದಲ್ಲದೆ ಓಕೆ, ಈ ಥರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಸೌಜನ್ಯ ಬಗ್ಗೆ ವಿಡಿಯೋಗಳನ್ನ ಮಾಡೋಣ ಅಂತ ಅಂದ್ಕೊಂಡ್ರು ಕೂಡ ಆ ವಿಡಿಯೋಗಳು ಆಯಿತಾ ಬೆರಳೆಣಿಕೆ ಅಷ್ಟು ದಿನ ಮಾತ್ರ ಇರ್ತವೆ. ಅದಾದಮೇಲೆ ಆ ವಿಡಿಯೋಗಳು ಕಣ್ಣಿಗೆ ಕಾಣಿಸಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಒಟ್ಟಾರೆಯಾಗಿ ಸೌಜನ್ಯ ಕೇಸ್ ಏನಿದೆ, ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಧ್ವನಿ ಎತ್ತುವರ ಸಂಖ್ಯೆ ಆಯಿತಾ ಕಮ್ಮಿಯಾಗಿದೆ. ಧ್ವನಿ ಎತ್ತುತ್ತಿರೋರು ಯಾರು ಗೊತ್ತಾ? ನಮ್ಮಂಥ ಸಾಮಾನ್ಯ ಪ್ರಜೆಗಳು, ನಮ್ಮಂಥ ಬಡವರುಗಳು, ನಮ್ಮಂಥ ಮಿಡ್ಲ್ ಕ್ಲಾಸ್ ಪೀಪಲ್ಸ್ಗಳು, ನಮ್ಮಂಥ ಆಯಿತಾ ಹೆಣ್ಣು ಮಕ್ಕಳುಗಳು, ಸಾಮಾನ್ಯ ಜನರು ಸೌಜನ್ಯಕ್ಕೆ ನ್ಯಾಯ ಸಿಗಬೇಕು, ಜಸ್ಟಿಸ್ ಫಾರ್ ಸೌಜನ್ಯ, ಸೌಜನ್ಯಕ್ಕೆ ಹೇಗಾದರೂ ಮಾಡಿ ನ್ಯಾಯ ಸಿಗಲಿ ಅಂತ ಧ್ವನಿ ಎತ್ತುತ್ತಾ ಇದ್ದಾರೆ. ಆದರೆ ಹೈ ಸೊಸೈಟಿ ಪೀಪಲ್ಸು ಆಯಿತಾ ತುಂಬ ಈ ಕೇಸ್ ಬಗ್ಗೆ ಗೊತ್ತಿರುವಂಥವ್ರು ಇಲ್ಲ, ಸೌಜನ್ಯ ಕೇಸಲ್ಲಿ ಆಯಿತಾ ಇನ್ನೇನೋ ಇದೆ ಮರ್ಮ, ಇನ್ನೇನೋ ನಿಗೂಢತೆ ಇದೆ ಅಂತ ಗೊತ್ತಿರುವವರು ಯಾರೂ ಕೂಡ ಬಾಯ್ ಬಿಡ್ತಾ ಇಲ್ಲ. ಕಾರಣ ಇಷ್ಟೇ, ಇಲ್ಲಿ ಬಡವನಿಗೆ ಒಂದು ನ್ಯಾಯ ಆಯಿತಾ, ಶ್ರೀಮಂತನಿಗೆ ಒಂದು ನ್ಯಾಯ. ಗೊತ್ತಿಲ್ಲ ಯಾಕೆ ಈ ಥರ ಅಂತ. ನೀವು ನಂಬ್ತಿರೋ ಇಲ್ವೋ, ಮೊನ್ನೆ ನಡೆದಂತಹ ಕಲ್ಕತ್ತಾದಲ್ಲಿ ನಡೆದಂತಹ ಡಾಕ್ಟ್ರು, ಅಂದರೆ ಡಾಕ್ಟ್ರನ್ನ ಏನು ರೇಪ್ ಮಾಡಿ ಕೊಲೆ ಮಾಡಿದಂತಹ ಒಬ್ಬ ವ್ಯಕ್ತಿ, ಅವನು ಕೂಡ ತಪ್ಪಿಸ್ಕೊಳ್ತಾ ಇದ್ದ. ಆದರೆ ಅದಾದಂಥ ಪ್ರೊಟೆಸ್ಟ್ ಇರ್ಬೋದು, ಆಯಿತಾ, ಕಾನೂನುಬದ್ಧವಾಗಿ ಹೋರಾಡಿದ್ದಿರ್ಬೋದು. ಆಮೇಲೆ ಆ ಹೆಣ್ಮಗಳ ತಂದೆ ಏನೋ ಅನುಮಾನವನ್ನು ವ್ಯಕ್ತಪಡಿಸಿದ್ರು, ಇಲ್ಲ CC camera ಇದ್ದೇ ಇರುತ್ತೆ, CC camera ಯಾವ ವ್ಯಕ್ತಿ ಒಳಗಡೆ ಬಂದಿದ್ದಾರೆ ಅನ್ನೋದು CC ಕ್ಯಾಮ್ರಾದಲ್ಲಿ ಗೊತ್ತಾಗೇ ಆಗುತ್ತೆ. CC ಕ್ಯಾಮ್ರಾನ ಚೆಕ್ ಮಾಡಬೇಕು ಅಂದಾಗ CC ಕ್ಯಾಮ್ರಾದಲ್ಲಿ ಫುಟೇಜ್ ಕೂಡ ಡಿಲೀಟ್ ಆಗಿದ್ದು ಕೂಡ ಮತ್ತೆ ಅದನ್ನು ರಿಕವರಿ ಮಾಡಿಸಿ ಆ ವ್ಯಕ್ತಿಗೆ ಗಲ್ಲು ಶಿಕ್ಷೆ ಆಗೋ ರೀತಿ ಮಾಡೋದು. ಅದೇ ರೀತಿ ನಮ್ಮ ಸೌಜನ್ಯ ಕೇಸಲ್ಲೂ ಕೂಡ ಖಂಡಿತವಾಗೂ ಆಯ್ತಾ ಆ ಅಪರಾಧಿಗಳಿಗೆ ಗಲ್ಲು ಶಿಕ್ಷೆ ಆಗೋ ರೀತಿ ಮಾಡಲೇಬಹುದು. ಆದರೆ ಯಾಕೆ ಗೊತ್ತಿಲ್ಲ, ಕಾನೂನು ಯಾಕೆ ಈ ಥರ ಮಂದಗತಿಲಿ ಸಾಗ್ತಾ ಇದೆ? ಯಾಕೆ ಅಂದರೆ ಸೌಜನ್ಯ ಪ್ರಕರಣ ಇವತ್ತು ನಿನ್ನೆ ನಡೆದಿದ್ದಲ್ಲ, 15 ವರ್ಷಗಳಾಗಿದೆ. ಆದರೂ ಕೂಡ ಸೌಜನ್ಯ ಕೇಸಿಗೆ ಇನ್ನೂ ಕೂಡ ಮುಕ್ತಿ ಸಿಕ್ಕಿಲ್ಲ, ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ಯಾಕೆಂದರೆ ಸಂತೋಷ್ ರಾವ್ನ ಏನೋ ಮಾಡಿ ಈ ಕೇಸಲ್ಲಿ ಫಿಟ್ ಮಾಡಿದೀವಿ ಅಂತೇಳಿ ಬಚಾವಾದಂಥ ಅಪರಾಧಿಗಳಿಗೆ ಆಯ್ತಾ ಯಾವಾಗ ಸಂತೋಷ್ ರಾವ್ ನಿರಪರಾಧಿ ಅಂತ ಗೊತ್ತಾಗುತ್ತೆ ಅಂದರೆ ಸಂತೋಷ್ ರಾವ್ನ ನಿರಪರಾಧಿ ಅಂತೇಳಿ ನಮ್ಮ ಕಾನೂನು ಅಂದರೆ ಅದನ್ನ ಬಿಡುಗಡೆ ಮಾಡ್ತಾರೆ ನಮ್ಮ ಸಂತೋಷ್ ರಾವ್ನ. ಪಾಪ ಅವನು ಒಬ್ಬ ಬಡ ವ್ಯಕ್ತಿ, ಅವನ ತಂದೆ ವಯಸ್ಸಾದ ವ್ಯಕ್ತಿ, ಆಯ್ತಾ, ಅವು ಸಂತೋಷ್ ರಾವ್ ಬಗ್ಗೆ ಯಾರೂ ಕೂಡ ಆಯ್ತಾ ಹೇಳುವಂಥವರೇ ಇರಲಿಲ್ಲ. ಆದರೆ ನಮ್ಮ ಸೌಜನ್ಯ ಕುಟುಂಬ ನಿಜವಾಗ್ಲೂ ಕೂಡ ಗ್ರೇಟ್ ಅಂತಲೇ ಹೇಳ್ಬೋದು. ಸಂತೋಷ್ ರಾವ್ ಅವ್ರನ್ನ ನಿರಪರಾಧಿ ಅಂತೇಳಿ ಹೊರಗಡೆ ತಂತು. ಅದಾದ ನಂತರ ಮತ್ತೆ ಈ ಕೇಸನ್ನು ಹೇಗಾದರೂ ಮಾಡಿ ರೀಇನ್ವೆಸ್ಟಿಗೇಷನ್ ಮಾಡಬೇಕು, ಈ ಕೇಸ್ ಬಗ್ಗೆ ಇನ್ನೂ ಉನ್ನತ ಮಟ್ಟದ ತನಿಖೆ ಆಗಬೇಕು ಅಂತೇಳಿ ತುಂಬ ಹೋರಾಡ್ತಾ ಇದೆ. ಆದರೆ ಈ ಉನ್ನತ ಮಟ್ಟದ ತನಿಖೆಗೆ ಯಾರೂ ಕೂಡ ಕೈ ಜೋಡಿಸ್ತಾ ಇಲ್ಲ. ಯಾಕೆ ಅಂತಂದರೆ ನಮ್ಮಂಥ ಸಾಮಾನ್ಯ ಜನ ನಾವು ಆಯಿತಾ ಜಸ್ಟಿಸ್ ಸೌಜನ್ಯ ಅನ್ಬೋದು, ಆಯಿತಾ, ಸೌಜನ್ಯ ನ್ಯಾಯ ಸಿಗಲಿ ಅನ್ಬೋದು. ಆದರೆ ಕಾನೂನು ಮುಖಾಂತರ ಹೋರಾಡಬೇಕು, ಅಪರಾಧಿಗೆ ಖಂಡಿತವಾಗೂ ಶಿಕ್ಷೆ ಆಗಬೇಕು ಅಂದರೆ ಅದಕ್ಕೆ ಅಂತ ಒಂದು ಪ್ರೊಸೀಜರ್ ಇದೆ. ಅದಕ್ಕೆ ಸಂಬಂಧಪಟ್ಟವರು ಆಯಿತಾ ಈ ವಿಷಯದ ಬಗ್ಗೆ ಆಯಿತಾ ತನಿಖೆ ಮಾಡಬೇಕು, ಈ ವಿಷಯದ ಬಗ್ಗೆ ಮಾತನಾಡಬೇಕು. ಓಕೆ, ಸೌಜನ್ಯ ಕೊಲೆ ಆದ್ರ ಓಕೆ, ಅದನ್ನ ಅಲ್ಲಿಗೆ ಬಿಟ್ಟು ಬಿಡಬೇಕಾ? ಆದರೆ ಸೌಜನ್ಯ ಸುಮ್ಮನೆ ಕೊಲೆಯಾಗಿಲ್ಲ, ಸೌಜನ್ಯ ಆಯಿತಾ ರೇಪ್ ಅಂಡ್ ಮರ್ಡರ್ ಆಗಿರೋದು. ಅಂದರೆ ಸೌಜನ್ಯನನ್ನು ಆಯಿತಾ ಅಂದರೆ ಕ್ರೂರಿಗಳು ಅಂದರೆ ಮೃಗಗಳ ಥರ ವರ್ತಿಸಿ ರೇಪ್ ಮಾಡಿ ಕೊಲೆ ಮಾಡಿರೋದು ಸುಮ್ಮನೆ ಅಲ್ಲ. ಇಂತಹ ಒಂದು ಆಯಿತಾ ಕೊಲೆ ಇನ್ಯಾವತ್ತೂ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಬರ್ಬರವಾಗಿತ್ತು ಸೌಜನ್ಯ ಬಾಡಿ. ಇಲ್ಲಿ ಹೆಣ್ಮಕ್ಳಿಗೆ ರೇಪ್ ಆದಾಗ ಆಯಿತಾ, ಹೆಣ್ಮಕ್ಳನ್ನ ರೇಪ್ ಮಾಡಿ ಕೊಲೆ ಆದಾಗ ನಿಜವಾಗ್ಲೂ ಕೂಡ ಅಪರಾಧಿಗಳನ್ನ ಹಿಡಿಯೋದು ಅಷ್ಟು ಕಷ್ಟದ ಕೆಲಸ ಅಲ್ಲ. ತುಂಬ ಈಸಿಯಾಗಿ ಅಪರಾಧಿಗಳನ್ನ ಪತ್ತೆ ಹಚ್ಬೋದು. ಆದರೆ ಸೌಜನ್ಯ ಕೇಸಲ್ಲಿ ಯಾಕೆ ಪತ್ತೆ ಹಚ್ಚಕ್ಕಾಗ್ತಾ ಇಲ್ಲ ಅಂದರೆ ಇಲ್ಲಿ ನೋಡುವ ಪ್ರಕಾರವಾಗಿ ಕಾನೂನು ಕಣ್ಮುಚ್ಚಿ ಕುಳಿತಿದೆಯೋ, ಇಲ್ಲ ಕಾನೂನ ಕಣ್ಣಿಗೆ ಅಪರಾಧಿಗಳು ಕಾಣಿಸ್ತಾ ಇಲ್ವೋ, ಇಲ್ಲ ಕಾನೂನಿಗೆ ಅಪರಾಧಿಗಳು ಗೊತ್ತಿದ್ದು ಕೂಡ ಕಾನೂನು ಸುಮ್ಮನೆ ಇದೆಯೋ, ಇದೆಲ್ಲದ್ರ ಬಗ್ಗೆ ನಿಜವಾಗ್ಲೂ ಕೂಡ ನಮಗೆ ಒಂದೊಂದ್ಸರಿ ಶೇಮ್ ಅನಿಸುತ್ತೆ. ಯಾಕೆ ಅಂತಂದರೆ ಒಬ್ಬ ಹೆಣ್ಣುಮಗಳಿಗೆ ನ್ಯಾಯ ಕೊಡ್ಸೋಕ್ಕಾಗದಂತಹ ರಾಜ್ಯದಲ್ಲಿ ನಾವಿದ್ದೀವ? ಒಂದು ಹೆಣ್ಣುಮಗಳಿಗೆ ನ್ಯಾಯ ಕೊಡ್ಸೋಕ್ಕಾಗ್ತಾ ಇಲ್ಲ ಅಂದರೆ, ಒಂದು ಹೆಣ್ಮಗಳಿಗೆ ನ್ಯಾಯ ಕೊಡ್ಸೋಕ್ಕಾಗಲಿಲ್ಲ ಅಂತಂದರೆ ನೀನು ಯಾವುದಕ್ಕೆ ನಾವು ನ್ಯಾಯ ಕೊಡಿಸ್ತೀವಿ? ಯಾಕೆ ಅಂದರೆ ಸೌಜನ್ಯ ಕೇಸ್ ಏನಿದೆ ನಿಜವಾಗ್ಲೂ ಕೂಡ ಆಯಿತಾ, ಸತ್ಯ ಮತ್ತು ಆಯಿತಾ ಅಸತ್ಯ ಎರಡೂ ಕೂಡ ಕಣ್ಮುಂದೆನೇ ಇದ್ದಾವೆ. ಆದರೆ ಯಾರಿಗೂ ಕೂಡ ಆಯಿತಾ ಸೌಜನ್ಯ ಕೇಸಲ್ಲಿ ಏನಾಗಿದೆ, ಏನೇನಾಗಿದೆ, ಯಾರ್ಯಾರಿದ್ದಾರೆ, ಏನು ಎಲ್ಲವೂ ಕೂಡ ಕಣ್ಮುಂದೆ ಇದೆ. ಆದರೂ ಕೂಡ ಇದ್ರ ಬಗ್ಗೆ ಮಾತನಾಡೋಕ್ಕೆ ಯಾರಿಗೂ ಕೂಡ ಧೈರ್ಯ ಸಾಲ್ತಾ ಇಲ್ಲ. ಅದಲ್ಲದೆ ಸೌಜನ್ಯ ಕುಟುಂಬ, ಸೌಜನ್ಯ ತಾಯಿ ಇರ್ಬೋದು, ಸೌಜನ್ಯ ಸೋದರ ಮಾವ ಇರ್ಬೋದು, ಅದಲ್ಲದೆ ಸೌಜನ್ಯಕ್ಕೆ ಸಪೋರ್ಟ್ ಮಾಡಿದ ಕೆಲವಷ್ಟು ಗಣ್ಯರು ಏನಿರ್ಬೋದು, ಅವರು ಇವತ್ತಿಗೂ ಕೂಡ ಹೇಗಾದರೂ ಮಾಡಿ ಈ ಸೌಜನ್ಯ ಕೇಸಿಗೆ ಒಂದು ಅಂತ್ಯ ಆಡಬೇಕು, ಒಂದು ಮುಕ್ತಾಯ ಆಡಬೇಕು, ಹೇಗಾದ್ರೂ ಮಾಡಿ ಸೌಜನ್ಯ ಕೇಸಿಗೆ ನ್ಯಾಯ ಒದಗಿಸ್ಕೊಡ್ಬೇಕು, ಅಪರಾಧಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು, ನಿನ್ ಯಾವತ್ತೂ ಕೂಡ ಯಾವ ಹೆಣ್ಮಕ್ಳಿಗೂ ಸೌಜನ್ಯಗಾದ ರೀತಿ ಆಗಬಾರ್ದು ಅಂತೇಳಿ ತುಂಬಾನೇ ಪ್ರಯತ್ನ ಪಡ್ತಾ ಇದ್ದಾರೆ, ಇವತ್ತಿಗೂ ಪ್ರಯತ್ನ ಪಡ್ತಾ ಇದ್ದಾರೆ. ಬಟ್ ಅದು ಆಗ್ತಾ ಇಲ್ಲ. ಕಾರಣ ಇಷ್ಟೇ ಆಯ್ತಾ, ಇಲ್ಲಿ ಎಲ್ಲವೂ ಕೂಡ ಕಣ್ಮುಂದೆ ಇದೆ, ಆದರೆ ಹೇಳುವ ಧೈರ್ಯ ಯಾರಿಗೂ ಇಲ್ಲ. ಕಾನೂನಿಗೆ ನಾನು ಇಷ್ಟೇ ಕೇಳೋದು, ಕಾನೂನು ಇಲ್ಲಿ ಶ್ರೀಮಂತರು ಬಡವರು ಅಂತಿಲ್ಲ, ಕಾನೂನು ಎಲ್ಲರಿಗೂ ಒಂದೇ. ಸೌಜನ್ಯ ಕೇಸಿಗೆನೆ ನ್ಯಾಯ ಒದಗಿಸೋಕ್ಕಾಗಲಿಲ್ಲ ಅಂತಂದರೆ ನಿಜವಾಗ್ಲೂ ಕೂಡ ನಮಗೆ ನಾವೇ ಶೇಮ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ಇಲ್ಲಿ ಓಪನ್ ಆಗಿ ಕಾಣ್ತಾ ಇದೆ ಸೌಜನ್ಯ ಕೊಲೆ ಆಗಿರೋದಾಗ್ಲಿ, ಸೌಜನ್ಯ ಆಯ್ತಾ ನಿಜವಾಗ್ಲೂ ಆಯ್ತಾ ಕೊಲೆ ರೇಪ್ ಆಗಿರೋದು ಕಣ್ಮುಂದೆ ಕಾಣ್ತಾ ಇದೆ ಆಯ್ತಾ. ಯಾಕೆ ಅಂತಂದರೆ ಈ ಒಂದು ಕೇಸ್ ಬಗ್ಗೆ ನಿಜವಾಗ್ಲೂ ಆಯ್ತಾ ಮಾತನಾಡುವ ಧೈರ್ಯ ಯಾಕೆ ಯಾರೂ ಮಾಡ್ತಾ ಇಲ್ಲ ಅಂತಂದರೆ ಇದೊಂದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಇದ್ರ ಬಗ್ಗೆ ಓಕೆ, ನನಗೆ ನಾನು ಯಾಕೆ ಈ ಕೇಸ್ ಬಗ್ಗೆ ನಾನು ವಿಡಿಯೋ ಮಾಡಬೇಕು, ಮಾತನಾಡಬೇಕು ಅಂತ ಅಂದರೆ ಈ ಕೇಸ್ ಬಗ್ಗೆ ನನಗೆ ಮೊದಲೇ ಗೊತ್ತಿತ್ತು. ಯಾಕೆಂದರೆ ನಾವು ತುಂಬಾ ಈ ಕೇಸ್ ಬಗ್ಗೆ ಮಾತನಾಡಿದ್ದೀವಿ, ಹಾಗಾದರೆ ಅವಾಗ ನಾವು ಯೂಟ್ಯೂಬಲ್ಲಿ ಇರಲಿಲ್ಲ ಅಷ್ಟೇ. ಈ ಕೇಸ್ ಬಗ್ಗೆ ನಮಗೂ ಕೂಡ ತುಂಬಾ ಬೇಜಾರಿದೆ, ನ್ಯಾಯ ಸಿಗ್ತಾ ಇಲ್ವಲ್ಲ, ಇಷ್ಟು ಹೋರಾಡಿದ್ರು ಕೂಡ ನ್ಯಾಯ ಸಿಗ್ತಾ ಇಲ್ವಲ್ಲ ಅಂತ. ಯಾಕೆಂದರೆ ನೀವು ನಂಬ್ತಿರೋ ಬಿಡ್ತಿರೋ ಆಯಿತಾ, ಸೌಜನ್ಯ ಕೇಸಿಗೆ ಕರ್ನಾಟಕ ಜನತೆಯೇ ಆಯಿತಾ ಜೊತೆಯಾಗಿ ನಿಂತಿತ್ತು, ಹೇಗಾದ್ರೂ ಮಾಡಿ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂತ. ಆದರೆ ಓಕೆ, ಸೌಜನ್ಯ ಕೇಸನ್ನು ನಾವು CBIಗೆ ಒಪ್ಸಿದೀವಿ ಅಂತೇಳಿ ಸರ್ಕಾರವೂ ಕೂಡ ಸುಮ್ಮನೆ ಆಯಿತು. ಅಲ್ಲಿಗೆ ಸೌಜನ್ಯಗೆ ಸಪೋರ್ಟ್ ಮಾಡುವವರ ಸಂಖ್ಯೆಯೂ ಕೂಡ ಕಮ್ಮಿ ಆಯಿತು. ನಾನು ಈಗಲೂ ಕೂಡ ಹೇಳ್ತಿದ್ದೀನಿ, ಮನಸ್ಸು ಮಾಡಿದ್ರೆ ಸೌಜನ್ಯಗೆ ನ್ಯಾಯವನ್ನು ಒದಗಿಸ್ಲೇಬಹುದು. ಯಾಕೆ ಅಂತಂದರೆ ಎಂತೆಂಥ ಕ್ರಿಟಿಕಲ್ ಆಗಿ ನಡೆದಂಥವ ವಿಷಯಗಳನ್ನ ಎರ್ಕಿ ತಂದು ಆಯಿತಾ ಅದರಲ್ಲಿ ಸತ್ಯಾಸತ್ಯಗಳನ್ನು ನೋಡುವಂತಹ ನಮ್ಮ ಕಾನೂನು ಇದು ಕನ್ನಡಿಯಂತೆ ಇದೆ. ಅಂದರೆ ಸೌಜನ್ಯ ಕೇಸು ಕನ್ನಡಿಯಂತೆ ಇದೆ, ಅಂದರೆ ಪಾರದರ್ಶಕವಾಗಿದೆ. ಯಾಕೆ ಅಂತಂದರೆ ಎಲ್ಲ ಒಂದು ದಾಖಲೆಗಳಾಗಿರ್ಬೋದು, ಆಯ್ತಾ ಅಲ್ಲಿರುವಂತಹ ಆಯಿತಾ ಸೌಜನ್ಯಗೆ ಆಯಿತಾ ಏನೇನು ಅಲ್ಲಿ ನಡೆದಿದೆ ಅವೆಲ್ಲ ಪ್ರೂಫ್ಸ್ ಇದೆ. ಸೌಜನ್ಯಗೆ ಏನಾಗಿತ್ತು, ಏನು ಮಾಡಿದ್ರು ಅಂದರೆ ಮೃಗಗಳಂತೆ ವರ್ತಿಸಿದ್ದಾರೆ. ಅಂದರೆ ಸೌಜನ್ಯ ಜೊತೆ ಮೃಗಗಳಾಗಿ ವರ್ತಿಸಿ ಆಯಿತಾ ಸೌಜನ್ಯನ ಆಯಿತಾ ಚಿತ್ರಹಿಂಸೆ ಮಾಡಿ ಕೊಂದಿದ್ದಾರೆ. ಆದರೆ ಗೊತ್ತಿಲ್ಲ ಯಾಕೆ ಸೌಜನ್ಯ ಕೇಸು ಪ್ರತಿ ವರ್ಷ ವರ್ಷ ಒಂದೊಂದು ಸರಿ ಬರುತ್ತೆ, ಮತ್ತೆ ತಣ್ಣಗಾಗುತ್ತೆ, ಪ್ರತಿ ವರ್ಷ ಮೇಲೆ ಬರುತ್ತೆ, ಮತ್ತೆ ತಣ್ಣಗಾಗುತ್ತೆ. ಸೌಜನ್ಯಗೆ ಖಂಡಿತವಾಗೂ ನ್ಯಾಯ ಸಿಗಬೇಕು. ನ್ಯಾಯ ಸಿಗುತ್ತಾ ಅಂತ ನಿಮ್ಮನ್ನ ನಾನು ಕೇಳ್ತಾ ಇದ್ದೀನಿ. ಸೌಜನ್ಯಗೆ ನ್ಯಾಯ ಸಿಗುತ್ತಾ? ದಯವಿಟ್ಟು ಕಮೆಂಟ್ ಮಾಡಿ ಜಸ್ಟಿಸ್ ಫಾರ್ ಸೌಜನ್ಯ ಅಂತ. ಅದಲ್ಲದೆ ಸೌಜನ್ಯ ಮತ್ತೆ ಏನು ನಮ್ಮ ಸಂತೋಷ್ ರಾವ್ ಇದ್ದಾರೆ, ಸಂತೋಷ್ ರಾವ್ನ ಫಿಟ್ ಮಾಡೋಕ್ಕೆ ಆಲ್ರೆಡಿ ರೆಡಿಯಾಗಿದ್ರು. ಏನೋ ಸೌಜನ್ಯ ಕೇಸಿಗೆ ಸಂತೋಷ್ ರಾವ್ನ ಫಿಟ್ ಮಾಡಿ ಈ ಕೇಸ್ನ ಕೈ ತೊಳ್ಕೊಂಬಿಡೋಣ, ಮುಗಿಸ್ಬಿಡೋಣ ಅಂತೇಳಿ. ಆದರೆ ಗಾಡ್ is great, ದೇವರು ಆಯಿತಾ, ವರ್ಷಗಳು ಲೇಟ್ ಆದರೂ ಪರವಾಗಿಲ್ಲ, ನ್ಯಾಯ ಸಿಕ್ಕದು ಲೇಟ್ ಆದರೂ ಪರವಾಗಿಲ್ಲ, ಹೇಗೋ ಆಯಿತಾ ಸಂತೋಷ್ ರಾವ್ ನಿರಪರಾಧಿ ಅಂತ ಗೊತ್ತಾಯಿತು. ಆಗ್ಲೇ ಅಸಲಿ ಕತೆ ಉಟ್ಕೊಂಡಿದ್ದು, ಆವಾಗಲೇ ಅಪರಾಧಿಗಳಿಗೆ ಭಯಗುಣ ಸ್ಟಾರ್ಟ್ ಆಗಿದ್ದು. ಯಾವಾಗ ಸಂತೋಷ್ ರಾವ್ಗೂ ಆಯಿತಾ ಸೌಜನ್ಯ ಕೇಸಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಗೊತ್ತಾಗುತ್ತೆ, ಆವಾಗ ಸಂತೋಷ್ ರಾವ್ ನಿರಪರಾಧಿ ಅಂತ ಅವ್ರು ಹೊರಗಡೆ ಬರ್ತಾರೆ. ಆಗ ನಿಜವಾದ ಅಪರಾಧಿಗಳಿಗೆ ಭಯ ಸ್ಟಾರ್ಟ್ ಆಗೋದು. ಆವಾಗ ಸೌಜನ್ಯ ಕೇಸನ್ನು ಹೇಗಾದರೂ ಮಾಡಿ ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ಅವ್ರ ಕುಟುಂಬ ತುಂಬಾ ಹೋರಾಡ್ತಾ ಇದೆ, ಬಟ್ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ಆಯಿತಾ ಇದ್ರ ಈ ಸೌಜನ್ಯ ಕೇಸ್ ಬಗ್ಗೆ ಹೇಳ್ತಾ ಹೇಳ್ತಾ ಹೋದರೆ ಖಂಡಿತವಾಗೂ ನಮಗೆ ನೋವಾಗುತ್ತೆ. ಯಾಕೆಂದರೆ ಸೌಜನ್ಯ ಕೇಸ್ ಏನಿದೆ ನಿಜವಾಗ್ಲೂ ಕೂಡ ಎಂಥರಿಗೂ ಕೂಡ ನೋವು ಬರಿಸುತ್ತೆ. ಯಾಕೆಂದರೆ ಇದೇನು ಒಂದು ರಾತ್ರಿ ಹೊತ್ತಾಗಿರೋ ಕೇಸಲ್ಲ, ಎಲ್ಲೋ ಕಾಡಲ್ಲಾಗಿರೋ ಕೇಸಲ್ಲ, ಒಂದು ರೋಡ್ ಬದಿಯಲ್ಲಿ ಅಂದರೆ 24 ಗಂಟೆ ವೆಹಿಕಲ್ ಓಡಾಡುವಂತಹ ಒಂದು ರೋಡ್ ಬದಿಯಲ್ಲಿ ಒಂದು ಹೆಣ್ಣು ಮಗಳನ್ನ ರಾಜಾರೋಷವಾಗಿ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ, ರಾಜಾರೋಷವಾಗಿ ರೇಪ್ ಮಾಡಿ ತಂದು ಆಯಿತಾ ಒಂದು ಹಳ್ಳದ ಬದಿಯಲ್ಲಿ ಹಾಕ್ತಾರೆ ಅಂತಂದರೆ ಎಷ್ಟು ಆಯಿತಾ ಆ ಕ್ರೂರ ತುಂಬಿದೆ, ಎಷ್ಟು ಧೈರ್ಯ ಇದೆ, ಕಾನೂನಿನ ಬಗ್ಗೆ ಆಯಿತಾ ಸ್ವಲ್ಪವೂ ಕೂಡ ಭಯ ಇಲ್ಲದ ಅಪರಾಧಿಗಳಿಗೆ ಕಾನೂನಿನ ರುಚಿ ತೋರಿಸ್ಬೇಕು ಅನ್ನೋದು ಆಯಿತಾ ನನ್ನ ಮಾತು. ಜಸ್ಟಿಸ್ ಫಾರ್ ಸೌಜನ್ಯ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಆಯಿತಾ ನಾನು ಲೈಕ್ ಮಾಡಿ ಅಂತಲೂ ಹೇಳಲ್ಲ, ಶೇರ್ ಮಾಡಿ ಅಂತಲೂ ಹೇಳಲ್ಲ, ಜಸ್ಟಿಸ್ ಸೌಜನ್ಯ ಅಂತೇಳಿ ನೀವು ಒಂದು ಕಮೆಂಟ್ ಹಾಕಿದರೆ ಸಾಕು. ಬಾಯ್ ಬಾಯ್.